Congress ನಲ್ಲಿ ಮತ್ತೊಂದು ಘಟ್ಟ ತಲುಪಿದ ಸಿಎಂ ಗಾದಿ ಕಿತ್ತಾಟ. ಸಿದ್ದು ನಾನೇ ಸಿಎಂ ಅಂದ್ರೂ ಪಟ್ಟು ಹಿಡಿದ್ರು. ಸಿದ್ದು ನಾನೇ ಸಿಎಂ ಅಂದ್ರೂ ಪಟ್ಟು ಮುಂದುವರಿಸಲಿರುವ ಡಿಕೆಶಿ. ಸಿಎಂ ಸ್ಪಷ್ಟ ಸಂದೇಶ, ನನಗೆ ಬೇರೆ ಆಯ್ಕೆಗಳಿಲ್ಲ ಎಂದಿರುವ ಡಿಕೆಶಿ. ಇದೀಗ ತಣ್ಣಗಾದ್ರೂ ಮುಂದೆ ಹೊಸ ದಾಳವನ್ನ ಉರುಳಿಸುವಂತಹ ಸಾಧ್ಯತೆ ಇದೆ. ಸಿಎಂ ಡಿಸಿಎಂ ಏನೇ ಹೇಳಿಕೆ ನೀಡಿದ್ರೂ ನಿಲ್ಲದ ತಂತ್ರ ಪ್ರತಿತಂತ್ರ ಎಲ್ಲ ಒಳೊಳಗಾಗ್ತಿರುತ್ತೆ. ಆಚೆ ನೋಡಿದ್ರೆ ನಮ್ ನಾಯಕರು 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 ಅಂತಿರ್ತಾರೆ, ಕೆಳಗ್ ನೋಡಿದ್ರೆ ಕುರ್ಚಿ ಅಳ್ಳಾಡಿಸ್ತಿರ್ತಾರೆ. ನಾಯಕರು ಅಂತ ಸುಮ್ನೆ ಮೇಲೆ ಜೈಕಾರ, ಕೆಳಗೆ ಕುರ್ಚಿ ಅಳ್ಳಾಡಿಸೋದು, ಹಿಂಗಾಗ್ತಾ ಇರುತ್ತೆ. Congress ನಲ್ಲಿ ಮತ್ತೊಂದು ಘಟ್ಟವನ್ನ ತಲುಪ್ತಾ ಇದೆ ಸಿಎಂ ಗಾದಿ ಕಿತ್ತಾಟ. ಸಿದ್ದು ಅವರು ನಾನೇ ಸಿಎಂ ಅಂದ್ರೂ ಕೂಡ ಪಟ್ಟು ಮುಂದುವರಿಸಲಿದ್ದಾರೆ ಡಿಕೆಶಿ ಅವರು. ಸಿಎಂ ಸ್ಪಷ್ಟ ಸಂದೇಶ, ನನಗೆ ಬೇರೆ ಆಯ್ಕೆಗಳಿಲ್ಲ ಅಂತ ಡಿಕೆಶಿ ಅವರು ಹೇಳಿ ಸ್ಪಷ್ಟವಾಗಿ ಹೇಳ್ಬಿಟ್ರು, ನಾನೇ 5 ವರ್ಷ ಸಿಎಂ ಅಂತ. ಒಂದ್ ಕಡೆ ಸಿಎಂ ಹೇಳಿದ್ರೆ ನನಗೆ ಬೇರೆ ಆಯ್ಕೆಗಳಿಲ್ಲ, ಅವರೇ ನಮ್ಮ ನಾಯಕರು ಅಂತ ಹೇಳಿ ಒಪ್ಪಿಕೊಂಡ್ರು ಡಿಕೆಶಿ ಅವರು. ಬಟ್ ಬಿಡ್ತಾರ? ಇದು ಒಳಗೆ ಇರುತ್ತೆ, ಅವ್ರಿಗೆ ಜಿದ್ದಿರುತ್ತೆ ಒಳಗೆ, ಎಲ್ಲ ಅವ್ರ ಕಡೆ ಆಗ್ತಾ ಇದೆ, ಮುಂದೊಂದಿನ ನನ್ಗೂ ಟೈಮ್ ಬರುತ್ತೆ ಅಂತ ಡಿಕೆಶಿ ಅವರು ಕೂಡ ಕಾಯ್ತಾ ಇರ್ತಾರೆ, ತಮ್ಮ ಟೈಮ್ಗೋಸ್ಕರ ಕಾಯ್ತಿರ್ತಾರೆ. ಈಗ ನೋಡಿ ಅವರೇ ನಮ್ಮ ನಾಯಕರು ಅಂತ ಹೇಳಿ ಡಿಕೆಶಿ ಅವರು ಹೇಳ್ತಾರೆ, ಯಾವ ಬದಲಾವಣೆ ಇಲ್ಲ ಎಂತದ್ದಿಲ್ಲ ಅಂತ ಹೇಳಿದ್ರು ಕೂಡ ಒಳೊಳಗೆ ಇದ್ದೇ ಇರುತ್ತೆ. ಈಗ ತಣ್ಣಗಾದ್ರೂ ಕೂಡ ಮುಂದೆ ಹೊಸ ದಾಳವನ್ನ ಉರುಳಿಸುವಂತಹ ಸಾಧ್ಯತೆಗಳು ಇರುತ್ತೆ. ಸಿಎಂ ಡಿಸಿಎಂ ಏನೇ ಹೇಳಿಕೆಯನ್ನ ನೀಡಿದ್ರು ತಂತ್ರ ಪ್ರತಿತಂತ್ರ ಇದ್ದೇ ಇರುತ್ತೆ. ಸುಮ್ನಂತೂ ಕುತ್ಕೊಳ್ಳಲ್ಲ ಇವರು, ಏನೋ ಒಂದು ಒಳೊಳಗೆ ಮಾಡ್ತಾ ಇರ್ತಾರೆ, ಕೆಣಕ್ತಿರ್ತಾರೆ ಒಳೊಳಗೆ, ಒಟ್ಟಿನಲ್ಲಿ ಹೆಂಗೋ ಮಾಡಿ ಉಳಿಸ್ಬೇಕು ಅನ್ನೋದು ಒಳೊಳಗೆ ಆಗ್ತಾ ಇರುತ್ತೆ. ಡಿಕೆಶಿ ಉರುಳಿಸ್ತಾರ ಹಾಗಾದ್ರೆ ಹೊಸ ದಾಳವನ್ನ? ಸಿದ್ದು ನಾನೇ ಸಿಎಂ ಎಂದಿದ್ರು ಕೂಡ ಪಟ್ಟು ಮುಂದುವರಿಸಲಿದ್ದಾರೆ ಡಿಕೆಶಿ ಅವರು. ಸಿಎಂ ಸಿದ್ದರಾಮಯ್ಯ ಅವರನ್ನ ಬೆಂಬಲ ಮಾಡುವುದಾಗಿ ಹೇಳಿದ್ದಾರೆ ಡಿಕೆಶಿ ಅವರು. ಸಿಎಂ ಡಿಸಿಎಂ ಏನೇ ಹೇಳಿಕೆ ನೀಡಿದ್ರು ಕೂಡ ನಿಲ್ಲೋದಿಲ್ಲ ತಂತ್ರ ಪ್ರತಿತಂತ್ರಗಳು. ಸಿಎಂ ಸ್ಥಾನದ ಸಂಬಂಧ ಸಿದ್ದು ಡಿಕೆ ಮಧ್ಯೆ ಉರುಳಲಿದೆ ದಾಳ. ನಿನ್ನೆ ಉಭಯ ನಾಯಕರು ನೀಡಿದಂತಹ ಹೇಳಿಕೆ ಹಿಂದೆ ಅಡಗಿದೆ ಲೆಕ್ಕಾಚಾರ. ತಮ್ಮ ತಮ್ಮ ಪಟ್ಟುಗಳನ್ನ ಪ್ರಯೋಗ ಮಾಡಲು ಅಣಿಯಾಗ್ತಾ ಇದ್ದಾರೆ ಸಿಎಂ ಮತ್ತು ಡಿಸಿಎಂ. ಬತ್ತಳಿಕೆಯಲ್ಲಿ ಇರುವಂತಹ ಬಾಣಗಳನ್ನ ಪ್ರಯೋಗ ಮಾಡಲಿಕ್ಕೆ ತೆರೆಮರೆಯಲ್ಲಿ ಸಿದ್ಧತೆಗಳಾಗ್ತಾ ಇದೆ. ಒಂದು ಕಡೆ ಶಾಸಕರ ಬಲದೊಂದಿಗೆ ಸದೃಢರಾಗಿದ್ರು ಸಿದ್ದರಾಮಯ್ಯ ಅವರು. ರಾಹುಲ್ ಕೃಪಾ ಕಟಾಕ್ಷದಿಂದ ಸಿಎಂ ಸ್ಥಾನ ಗಟ್ಟಿಯಾದಂತಹ ವಿಶ್ವಾಸದಲ್ಲಿ ಸಿಎಂ ಇದ್ರು. ಇತ್ತ ಕಡೆ ಏನು ಹೈಕಮಾಂಡ್ ತನ್ನ ಬೆನ್ನಿಗೆ ನಿಲ್ಲಲಿದೆ ಅನ್ನುವಂತಹ ಲೆಕ್ಕಾಚಾರದಲ್ಲಿ ಡಿಕೆಶಿ ಅವರಿದ್ದಾರೆ. ಕಾದು ನೋಡುವಂತಹ ತಂತ್ರ ಇದ್ರೂ ಇರ್ಬೋದು ಡಿಕೆಶಿ ಅವ್ರದ್ದು. ಈಗ ಒಪ್ಪಿಕೊಂಡು ವೇಟ್ ಮಾಡ್ತೀನಿ ರೀ, ವೇಟ್ ಮಾಡ್ತೀನಿ, ನಾನು ತಾಳ್ಮೆ ತಕ್ಕತ್ತೀನಿ ಈಗ ಅಂತ ತಾಳ್ಮೆಯಿಂದ ಇದ್ರೂ ಕೂಡ ಇರಬಹುದು.
ಇವಾಗ ತಾಳ್ಮೆಯಿಂದ ಇದ್ದು ಮುಂದೆ ಏನೋ ಒಂದು ತಂತ್ರವನ್ನ ಬಿಡುವಂತಹ ಸಾಧ್ಯತೆ ಇದೆ. ಡಿಕೆಶಿ ಅವರು ಸುಮ್ಮನಂತೂ ಕೂತ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂದ್ರೆ ಸಿಎಂ ಸ್ಥಾನದ ಬಗ್ಗೆ ಈಗಿಂದ ಮೊದಲಿನಿಂದಲೂ ಕೂಡ ಆಕಾಂಕ್ಷಿಯಾಗಿರುವಂಥದ್ದು ಡಿಕೆಶಿ ಅವರು. ಬೇಕೇ ಬೇಕು ಅಂತ ಆಕಾಂಕ್ಷಿಯಾಗಿದ್ದಾರೆ. ನಾವು ಇಲ್ಲಿದ್ಕೊಂಡು ಕಾಂಗ್ರೆಸ್ನಲ್ಲಿ ಇಷ್ಟು ವರ್ಷ ದೊಡ್ಡದು ಪಕ್ಷ ಸಂಘಟನೆ ಮಾಡಿ ಗೆಲ್ಲಿ ಕಾರಣವಾಗಿ ಸಿಎಂ ಸ್ಥಾನ ಸಿಗ್ತಿಲ್ವಲ್ಲ ಅನ್ನುವಂತಹ ನೋವು ಬಹಳ ವರ್ಷದಿಂದಲೂ ಕೂಡ ಡಿಕೆಶಿ ಅವ್ರಿಗಿದೆ. ಸಿಕ್ಕಬಿಡ್ಲಿ ಈ ಚಾನ್ಸು, ಈ ಸಿಕ್ಕಬಿಡ್ಲಿ ನನಗೆ ಈ ಚಾನ್ಸು ಅಂತ ಕಾಯ್ತಾ ಇದ್ದಾರೆ ಅವರು. ಯಾವಾಗ ಸಿದ್ದರಾಮಯ್ಯ ಅವರನ್ನ ಇಳಿಸ್ತೀನೋ ಅಂತ ವೇಟ್ ಮಾಡ್ತಾ ಇದ್ದಾರೆ. ಇಳಿಸ್ಲಿಕ್ಕೂ ಬಹಳಷ್ಟು ತಂತ್ರಗಳಾಗ್ತಿರುತ್ತೆ, ಆದ್ರೆ ಹೊರನೋಟಕ್ಕೆ ಮಾತ್ರ ಸಿದ್ದರಾಮಯ್ಯ ಅವರೇ ನಮ್ಮ ನಾಯಕರು, ಯಾವುದೇ ರೀತಿಯಾದಂತಹ ಬದಲಾವಣೆ ಇಲ್ಲ, ನನ್ನ ಪರವಾಗಿ ಯಾರು ಹೇಳಿಕೆ ಕೊಡ್ತಾರೋ ಅವ್ರಿಗೆ ನೋಟಿಸ್ ಕೊಟ್ಟಿದ್ದೇವೆ, ಇನ್ನು ಯಾರಾದ್ರೂ ಕೊಟ್ರೆ ಅವ್ರಿಗೂ ಕೂಡ ನೋಟಿಸ್ ಕೊಡ್ತೇವೆ, ಪಕ್ಷದ ವಿರುದ್ಧವಾಗಿ ಯಾರೇ ಮಾತನಾಡಿದ್ರು ಅವ್ರಿಗೆ ನೋಟಿಸ್ ಕೊಡ್ತೇವೆ ಅಂತ ಸುಮ್ಮನೆ ಮಾತನಾಡಿದ್ದಾರೆ ಅಷ್ಟೇ ಅವರು. ಡಿಕೆಶಿ ಅವರು ಒಳಗಿಂದ ಬಂದ್ಬಿಟ್ಟಿದ್ಯಾ ಅವ್ರಿಗೆ? ಒಳಗಿಂದ ಖಂಡಿತವಾಗಿಯೂ ಇಲ್ಲ, ಸುಮ್ಮನೆ ತಲೆಯಲ್ಲಿರೋದು ಹೇಳಿದ್ದಾರೆ, ಮನ್ಸೊಳಗಿರೋದೇ ಬೇರೆ, ಮನ್ಸಲ್ಲಿರೋದು ನಾನೇ ಸಿಎಂ. ಸಿಎಂ ಡಿಸಿಎಂ ಏನೇ ಹೇಳಿಕೆ ನೀಡಿದ್ರೂ ನಿಲ್ತಾ ಇಲ್ಲ ತಂತ್ರ ಪ್ರತಿತಂತ್ರಗಳು. ಸಿಎಂ ಸ್ಥಾನದ ಸಂಬಂಧವಾಗಿ ಸಿದ್ದು ಡಿಕೆ ಮಧ್ಯೆ ಉರುಳಲಿದೆ ದಾಳ ಪ್ರತಿದಾಳಗಳು. ಇನ್ನು ನಿನ್ನೆ ಉಭಯ ನಾಯಕರು ನೀಡಿದಂತಹ ಹೇಳಿಕೆ ಹಿಂದೆ ಅಡಗಿದೆ ಲೆಕ್ಕಾಚಾರ. ತಮ್ಮ ತಮ್ಮ ಪಟ್ಟುಗಳನ್ನ ಪ್ರಯೋಗ ಮಾಡಲಿಕ್ಕೆ ಅಣಿಯಾಗ್ತಾ ಇದ್ದಾರೆ ಸಿಎಂ ಮತ್ತು ಡಿಸಿಎಂ. ಬತ್ತಳಿಕೆಯಲ್ಲಿ ಇರುವಂತಹ ಬಾಣಗಳನ್ನ ಪ್ರಯೋಗ ಮಾಡಲಿಕ್ಕೆ ತೆರೆಬರಿಯಲ್ಲೇ ಸಿದ್ಧತೆಗಳಾಗ್ತಾ ಇದೆ. ಒಂದ್ ಕಡೆ ಶಾಸಕರ ಬಲದೊಂದಿಗೆ ಸದೃಢರಾಗಿದ್ದಾರೆ ಸಿದ್ದರಾಮಯ್ಯ ಅವರು. ಬೆಂಬಲ ಯಾರಿಗಿದೆ ಜಾಸ್ತಿ ಅಂದ್ರೆ ಡಿಕೆಶಿ ಅವರಿಗೆ ಕಂಪೇರ್ ಮಾಡಿದ್ರೆ ಅದು ಸಿದ್ದರಾಮಯ್ಯ ಅವರು. ರಾಹುಲ್ ಕೃಪಾ ಕಟಾಕ್ಷದಿಂದ ಸಿಎಂ ಸ್ಥಾನ ಗಟ್ಟಿ ಮಾಡ್ಕೊಂಡಿದ್ದಾರೆ. ಇತ್ತ ಕಡೆ ಹೈಕಮಾಂಡ್ ತನ್ನ ಬೆನ್ನಿಗೆ ನಿಲ್ಲುತ್ತೆ ಅನ್ನುವಂತಹ ಲೆಕ್ಕಾಚಾರದಲ್ಲೂ ಕೂಡ ಡಿಕೆಶಿ ಅವರಿದ್ದಾರೆ.